ಗ್ರಾಮದಲ್ಲಿ Nandhi ಗ್ರಾಮ ಪಂಚಾಯಿತಿ, ಕುಪ್ಪಳ್ಳಿ ಹಾಗೂ ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿಗಳ ಇವತ್ತು ಮತಬಂಧುಗಳ ಜೊತೆ ಪ್ರಚಾರ ಸಭೆಗೆ ಇಲ್ಲಿ ಬಂದಿದ್ದೇನೆ. ಇವತ್ತು ಈ ದೇಶದ ಚುನಾವಣೆ ನಡೀತಾ ಇದೆ. ದೇಶದ ಪ್ರಧಾನಮಂತ್ರಿಗಳನ್ನ ಆಯ್ಕೆ ಮಾಡುವಂತ ಚುನಾವಣೆ ಇದು. ಏನ್ ನಮ್ಮ ಮತ ಅಂತ ತಾವು ಅನ್ಕೋಬಹುದು, ಆದ್ರೆ ತಮ್ಮ ಒಂದು ಮತಕ್ಕಿರುವಂತ ಶಕ್ತಿ ಈ ದೇಶದ ಪ್ರಧಾನಮಂತ್ರಿಗಳನ್ನ ಆಯ್ಕೆ ಮಾಡುವಂತ ಶಕ್ತಿ ನಿಮ್ಮ ಆ ಒಂದು ಮತದಲ್ಲಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಬಂಧುಗಳೇ, ತಮಗೆಲ್ಲ ಕೂಡ ಗೊತ್ತಿದೆ, ವಿಶ್ವ ಮೆಚ್ಚಿದ ನಾಯಕ ಮಾನ್ಯ ನರೇಂದ್ರ ಮೋದಿ ಅವರು. ಇಡೀ ವಿಶ್ವವೇ ಅವರನ್ನ ನಾಯಕರು ಅಂತ ಒಪ್ಕೊಂಡಿದ್ದಾರೆ. ಇವತ್ತು ನಮ್ಮ ಭಾರತದಲ್ಲಿ ಕಳೆದ 10 ವರ್ಷ ನಿರಂತರವಾಗಿ ಸೇವೆಯನ್ನ ಮಾಡಿ ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೆ, ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಪ್ರತಿಯೊಂದು ವರ್ಗದ ಜನರಿಗೆ ಬಿಟ್ಟಿ ಭಾಗ್ಯವನ್ನಂತ ಕಾರ್ಯಕ್ರಮ ಕೊಡ್ಲಿಲ್ಲ, ಬದುಕು ಕಟ್ಟಿಕೊಡುವಂತಹ ಪರ್ಮನೆಂಟ್ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ನಮಗ್ ಬೇಕಾಗಿರುವಂತದ್ದು ಬದುಕನ್ನ ಕಟ್ಟಿಕೊಡುವಂಥದ್ದು, ಹೌದಾ ಅಲ್ವಾ? 2000 3 ದಿವಸಕ್ಕಿರಲ್ಲ. ಇವತ್ತು ಒಂದ್ ಕೈಯಿಂದ 2000 ಕೊಡ್ತಾರೆ, ಇನ್ನೊಂದ್ ಕಡೆಯಿಂದ ಗಂಡಸರ ಹತ್ರ 4000 ಅಂತ ಕಿತ್ಕೊಳ್ತಾ ಇದ್ದಾರೆ. ಕಿತ್ಕೊಳ್ತಾ ಇದ್ದಾರೆ ಇಲ್ಲಪ್ಪ? ಇದನ್ನ ತಾವೆಲ್ಲ ಕೂಡ ಮನವರಿಕೆಯನ್ನ ಮಾಡಿಕೊಡ್ಬೇಕು, ಮಹಿಳೆಯರಿಗಾಗ್ಲಿ ನಮ್ಮ ಬಲಹೀನ ವರ್ಗಗಳ ಬಡವರಿಗೆ. ಅವರು 1973ರಲ್ಲೇ ಹೇಳಿದ್ರು ಕಾಂಗ್ರೆಸ್, ಬಡತನ ನಿರ್ಮೂಲನೆ ಮಾಡ್ತೇವೆ, ಗರೀಬಿ ಹಟಾವೋ ಅಂತ ಹೇಳಿದ್ರು. 50 ವರ್ಷ ಈ ದೇಶದಲ್ಲಿ ಆಡಳಿತ ಮಾಡಿದ್ರು, ಬಡತನ ಹೋಯ್ತಾ ಈ ದೇಶದಿಂದ? ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ 10 ವರ್ಷದಲ್ಲಿ ಇವತ್ತು ಭಾರತ ಆರ್ಥಿಕವಾಗಿ ವಿಶ್ವದಲ್ಲಿ ಎಷ್ಟನೇ ಸ್ಥಾನದಲ್ಲಿ ಬಂದಿದ್ದೀವಿ? ಕಾಂಗ್ರೆಸ್ ಇದ್ದಾಗ 15 ಸ್ಥಾನದಲ್ಲಿದ್ವಿ, ಇವತ್ತು ಎಷ್ಟನೇ ಸ್ಥಾನದಲ್ಲಿದ್ದೀವಿ? 5ನೇ ಸ್ಥಾನದಲ್ಲಿದ್ದೀವಿ. ಈಗಾಗಲೇ ಮಾನ್ಯ ಪ್ರಧಾನಿಗಳು ಹೇಳಿದ್ದಾರೆ, ಈ ಬಾರಿ ಮತ್ತೆ ಪ್ರಧಾನಿ ಆದರೆ ಮುಂದಿನ 5 ವರ್ಷಗಳಲ್ಲಿ ಭಾರತವನ್ನ 3ನೇ ಸ್ಥಾನಕ್ಕೆ ತರ್ತೇವೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ಇದು ಕೇವಲ ಆರ್ಥಿಕ ಶಕ್ತಿಯನ್ನಾಗಿ ಮಾತ್ರ ಮಾಡ್ತಾ ಇಲ್ಲ ಭಾರತವನ್ನ. 25 ಕೋಟಿ ಭಾರತೀಯರನ್ನ ಕಳೆದ 10 ವರ್ಷಗಳ ಅವರ ಆಡಳಿತದಲ್ಲಿ ಬಡತನ ರೇಖೆಗಿನ್ನ ಕೆಳಗಡೆ ಇರ್ತಕ್ಕಂಥ ಬಡವರನ್ನ ಮೇಲಕ್ಕೆತ್ತುವಂತ ಕೆಲಸ ಮಾಡಿದ್ದಾರೆ. ಇದು ನಿಜವಾದಂತ ಬಡತನ ನಿರ್ಮೂಲನೆಯ ಒಂದು ಕಾರ್ಯಕ್ರಮ ಆಗಿದೆ. ಹಾಗಾಗಿ ಕಾಂಗ್ರೆಸ್ಗೆ ಬಡವರು ಬಡವರಾಗೇ ಉಳಿಬೇಕು, ಬಲಹೀನರು ಇವತ್ತು ಯಾವುದೇ ಶಿಕ್ಷಣ ಪಡಿಬಾರ್ದು ಅವರಿಗೆ. ಯಾಕೆಂದ್ರೆ ಶಿಕ್ಷಣ ಜಾಸ್ತಿ ಪಡ್ಕೊಂಡ್ರೆ ಅರಿವು ಜಾಸ್ತಿ ಆಗ್ತದೆ, ನಾವು ಮತ ಯಾರಿಗ ಹಾಕ್ಬೇಕು ಅಂತ ಆಲೋಚನಾ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಅಂಥದ್ದವ್ರಿಗಾಗಬಾರದು. ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರನ್ನ ಪದೇ ಪದೇ ಚುನಾವಣೆಯಲ್ಲಿ ಹೇಳ್ತಾರೆ. ಆದರೆ ಜೀವಮಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ನರಕ ಯಾತನೆಯನ್ನ, ಕಿರುಕುಳವನ್ನ ಯಾರಾದ್ರೂ ಅವರಿಗೆ ಕೊಟ್ಟಿದ್ರೆ ಬದುಕಿದ್ದಾಗ ಅದು ಕಾಂಗ್ರೆಸ್ನ ನಾಯಕರುಗಳು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಅಂಬೇಡ್ಕರ್ ಅವರನ್ನ 2 ಸಲ ಸೋಲಿಸಿದ್ರು ರಾಜಕಾರಣದಲ್ಲಿ. ಇದೇ MP ಚುನಾವಣೆಯಲ್ಲಿ 2 ಬಾರಿ ಸೋಲಿಸಿದ್ರು. ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಡಾಕ್ಟರ್ ಅಂಬೇಡ್ಕರ್ ಅವರ ಏನು ಪಂಚತೀರ್ಥ ಅಭಿವೃದ್ಧಿ, ಅವರು ಎಲ್ಲಿ ಜನಿಸಿದ್ರು, ಅಲ್ಲಿಂದ ಅವರು ಎಲ್ಲಿ ವ್ಯಾಸಂಗ ಮಾಡಿದ್ರು, ಎಲ್ಲಿ ಉದ್ಯೋಗ ಮಾಡಿದ್ರು, ಮತ್ತೆ ಅವರ ಅಂತಿಮವಾಗಿರ್ತಕ್ಕಂಥ ಯಾತ್ರೆ ಎಲ್ಲ ಆಯ್ತು, ಈ ಎಲ್ಲ ಸ್ಥಳಗಳನ್ನ ಅಭಿವೃದ್ಧಿಯನ್ನ ಮಾಡಿ ಪಂಚತೀರ್ಥ ಅಭಿವೃದ್ಧಿಯ ಪವಿತ್ರ ಸ್ಥಳವಾಗಿ ಮಾಡಿದ್ದಾರೆ. ಇದು ಮಾನ್ಯ ನರೇಂದ್ರ ಮೋದಿ ಅವರಿಗಿರ್ತಕ್ಕಂಥ ಬದ್ಧತೆ. ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಬಡವರಿಗೆ ಮುದ್ರಾ ಯೋಜನೆ ಅಡಿಯಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿಗಳ ಸಾಲವನ್ನ ಕೊಟ್ಟಿದ್ದಾರೆ. ಅದರಲ್ಲಿ 60%ಕ್ಕೂ ಹೆಚ್ಚು ಪರಿಶಿಷ್ಟ ಜಾತಿಯ, ಪರಿಶಿಷ್ಟ ಪಂಗಡದ ಬಡವರಿದ್ದಾರೆ. ಅದರಲ್ಲಿ ಕೂಡ ಮಹಿಳೆಯರು ಹೆಚ್ಚಿಗೆ ಇದ್ದಾರೆ. ಇದು ಮಾನ್ಯ ಪ್ರಧಾನಿಗಳು ಕೊಡುವಂತಹ ಶಾಶ್ವತವಾಗಿರ್ತಕ್ಕಂಥ ಮೋದಿ ಗ್ಯಾರಂಟಿ. ಅದಕ್ಕೆ ಇವತ್ತು ದೇಶದಲ್ಲಿ ಮೋದಿ ಅವರು ಮತ್ತೆ ಪ್ರಧಾನಿಗಳಾಗಬೇಕು ಅಂತ ಇದ್ದಾರೆ. ಇವತ್ತು ನೋಡಿ, Nandhi ಕ್ಷೇತ್ರವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತರಬೇಕು ಅಂತೇಳಿ ನಾನು ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದೇವೆ. ಭೋಗನಂದೀಶ್ವರನ ಅಭಿವೃದ್ಧಿಗೆ ವಿಶೇಷ ಯೋಜನೆ ಮಾಡಿಸಿದ್ದೆ. Nandhi ಬೆಟ್ಟಕ್ಕೆ ರೋಪ್ವೇಯನ್ನ ಕೂಡ ಶಂಕುಸ್ಥಾಪನೆಯನ್ನ 130 ಕೋಟಿಯಲ್ಲಿ ಮಾಡಿಸಿದ್ದೆ.
ಇವತ್ತು Nandhi ಪ್ರಾಥಮಿಕ ಚಿಕಿತ್ಸಾ ಕೇಂದ್ರ, ಇವತ್ತು ನಾವು ನಿಂತಿರುವಂತ ರಸ್ತೆ, ನಂದಿಯಿಂದ Nandhi ಕ್ರಾಸ್ವರೆಗೂ ರಸ್ತೆ, ಮುಡಕೋಸಳ್ಳಿಗೆ ರಸ್ತೆ, ಪ್ರತಿಯೊಂದು ಈ ಭಾಗದಲ್ಲಿ ಇಲ್ಲೇ ಗೋಪಿನಾಥ ಬೆಟ್ಟ, ಗೋಪಿನಾಥ ಸ್ವಾಮಿ ಬೆಟ್ಟ, ಅದಕ್ಕೆ ರಸ್ತೆ, ಅಲ್ಲಿ ಒಂದು ಪವಿತ್ರವಾಗಿರ್ತಕ್ಕಂತಹ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯ, ಕುಡುವತಿಗೆ ರಸ್ತೆ, ಚದಲಪುರಕ್ಕೆ ರಸ್ತೆ, ಮುದ್ದೇನಹಳ್ಳಿಗೆ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವಂತಹ ರಸ್ತೆ ಅಲ್ಲಿ ಅಭಿವೃದ್ಧಿಯನ್ನು ಮಾಡಿಸಿದ್ದೇವೆ. ಒಂದು ವರ್ಷ ಆಯ್ತು ಈಗ ಈ ಕಾಂಗ್ರೆಸ್ ಸರ್ಕಾರ, ಈ MLA ಆಗಿ ಒಂದ್ ಕೆಲಸ ನಿಮ್ ಭಾಗದಲ್ಲಿ ಮಾಡಿದಾರೇನಪ್ಪ? ಒಂದ್ ಕೆಲಸ ಮಾಡಿದಾರ ಹೇಳಿ? ಒಂದ್ ರಸ್ತೆ ಮಾಡಿದಾರ? ಒಂದ್ ಸೇತುವೆ ಮಾಡಿದಾರ? ಒಂದ್ ಕೆರೆಗೆ ನೀರು ಬಿಟ್ಟಿದಾರ? ಅಥವಾ ಒಂದ್ ಕಟ್ಟಡ ಕಟ್ಸಿದಾರ? ಯಾವೂ ಇಲ್ಲ. ಅವರು ಚುನಾವಣೆ ಸಂದರ್ಭದಲ್ಲಿ ಮನೆ ಮನೆಗ್ ಡಾಕ್ಟರ್ಗಳು ಮಾಡ್ತೀನಿ ಅಂದ್ರು, ಮನೆ ಮನೆಗ್ ಡಾಕ್ಟರ್ಗಳು. ನಾನು ಬಹುಶಃ ಇವರು ಕೋಚಿಂಗ್ ಸೆಂಟರ್ ಇಟ್ಟವರಲ್ಲ, ನನ್ನ ಕಾಲದಲ್ಲಿ chikkaballapura ಜಿಲ್ಲೆ PUC ಫಲಿತಾಂಶದಲ್ಲಿ ಇಡೀ ರಾಜ್ಯಕ್ಕೆ 1ನೇ ಸ್ಥಾನ, 2ನೇ ಸ್ಥಾನ ಬಂದಿತ್ತು. ನೆನಪಿದೆ ಅಲ್ವಾ ಎಲ್ಲರಿಗೂ? ಇವ್ರು ಹೇಳಿದ್ರು ಬ್ರಿಡ್ಜ್ ಕೋರ್ಸ್ ಮಾಡಿಸ್ತೀನಿ ನಾನು, ಬ್ರಿಡ್ಜ್ ಕೋರ್ಸ್ ಅಂತ. ನಾನ್ ಬಹುಶಃ ಸತತವಾಗಿ ಮೊದಲನೇ ಸ್ಥಾನದಲ್ಲಿ ನಾವು chikkaballapuraದಲ್ಲಿ ಇರ್ತೀವಿ ಅನ್ಕೊಂಡೆ. ಮೊನ್ನೆ ಫಲಿತಾಂಶ ನೋಡ್ತೀನಿ, ರಾಜ್ಯದಲ್ಲಿ 18ನೇ ಸ್ಥಾನಕ್ಕೆ ಇಳಿದೋಗಿದೆ ಇವರು ಮಾಡುವಂತ ಆಡಳಿತದಿಂದ. 18 ಒಂದೆಲ್ಲಿ 18ಅಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಇವತ್ತು ಯಾವ ಸ್ಥಾನ? ಇವ್ರ ಮೇಷ್ಟ್ರು, ಇವ್ರಿಗೊಂದು ಕೋಚಿಂಗ್ ಸೆಂಟರ್. Nandhi ಭೋಗನಂದೀಶ್ವರ ನಮ್ಮ ಕ್ಷೇತ್ರಕ್ಕೆ ಸೀಮಿತ ಆಗಬಾರ್ದು, ಇಡೀ ರಾಜ್ಯದ ಜನರು ಇಲ್ಲಿಗೆ ಬರಬೇಕು ಅಂತೇಳಿ ಸತತವಾಗಿ ಕಳೆದ ಕೆಲವು ವರ್ಷಗಳಲ್ಲಿ ಶಿವೋತ್ಸವನ್ನ ಶಿವರಾತ್ರಿ ದಿವಸ ಆಚರಣೆ ಮಾಡ್ತಾ ಇದ್ರು. ಖ್ಯಾತ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಲಾವಿದರಲ್ಲಿ ಬಂದು ಅವರು ಪ್ರದರ್ಶನ ಮಾಡ್ತಾ ಇದ್ರು, ಹೌದಾ ಇಲ್ವಾ? ಅನೇಕ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಎಲ್ಲರೂ ಬರ್ತಾ ಇದ್ರು. ಮೊನ್ನೆ ಏನಾಯ್ತು? ಶಿವರಾತ್ರಿ ದಿವಸ ಹೇಗಿತ್ತಪ್ಪ Nandhi?
ಇದಕ್ಕೆ ನನ್ನೂರು ಅಂತ ಹೇಳಿ ಅದಕ್ಕೆ ಒಂದು ಬದ್ಧತೆ ಬೇಕಾಗ್ತದೆ, ಪ್ರೀತಿ ಇರಬೇಕಾಗ್ತದೆ ಒಬ್ಬ ಪ್ರತಿನಿಧಿಗೆ. ಸುಮ್ಮನೆ ಶೋಕಿಗೆ MLA ಆಗ್ಲಿಕ್ಕೆ ಆಗಲ್ಲ. ಶೋಕಿಗೆ MLA ಆಗಿರೋರು ಇಂಥ ಕೆಲಸ ಯಾವತ್ತೂ ಮಾಡೋದಿಲ್ಲ. ಇವತ್ತು ವೈದ್ಯಕೀಯ ಕಾಲೇಜಿ, ಜಿಲ್ಲಾ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೆಸರನ್ನ ಭೋಗ ನಂದೀಶ್ವರನ ಹೆಸರನ್ನ ಇಟ್ಟಿದ್ದೀನಿ, Nandhi ವೈದ್ಯಕೀಯ ಕಾಲೇಜು. ಇದು ನನ್ನ ಭಕ್ತಿ, ಇದು ನನಗೆ ಭಕ್ತಿ ಇರುವಂತದ್ದು. ಎಷ್ಟು ಕೆಲಸ ಮಾಡಿದ್ದೀನಿ Nandhi ಗ್ರಾಮ ಪಂಚಾಯತಿಗೆ, ಆದರೆ ಯಾಕೋ ಮತ ಸರಿಯಾಗಿ ಬರಲ್ಲ, ಯಾಕೋ ಸರಿಯಾಗಿ ಮತ ಬರಲ್ಲ. ಅಭಿವೃದ್ಧಿ ಮಾಡುವಾಗ ನಾನ್ ಜಾತಿ ನೋಡಿ ಅಭಿವೃದ್ಧಿ ಮಾಡಲ್ಲ, ಯೋಜನೆ ಕೊಟ್ಟಾಗ ಯಾವ ಧರ್ಮ ಅಂತ ನೋಡಲ್ಲ, ಕೆರೆ ನೀರ್ ತುಂಬಿಸುವಾಗ ಯಾವ ರೈತ ಅಲ್ಲಿ ಬಂದು ತಗೊಳ್ತಾನೆ ಅಂತ ನಾವು ನೋಡಲ್ಲ. ಆದ್ರೆ ನನಗೆ ಮತ ಕೊಡುವಾಗ ಮಾತ್ರ ನಾನು ಯಾವ ಜಾತಿ ಅಂತ ನೋಡ್ತಾರಲ್ಲ, ಅದು ನಿಜವಾಗಿಯೂ ಕೂಡ ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಬಂಧುಗಳೇ, ಇವತ್ತು ನಿಮ್ಮ ಮನೆ ಮಗ ನನಗೆ chikkaballapura ಜನ್ಮಭೂಮಿ, ನನ್ನ ಕರ್ಮಭೂಮಿ. ನಾನು ಇಲ್ಲೇ ಇರ್ತೇನೆ, ಇಲ್ಲೇ ಹುಟ್ಟಿದ್ದೇನೆ, ಇಲ್ಲೇ ಬದುಕಿದ್ದೇನೆ, ಇಲ್ಲೇ ಬದುಕುತ್ತೇನೆ. ಸಾವಾದ್ರೆ ಕೂಡ ನಾನು ಇಲ್ಲೇ ಮಣ್ಣಾಗ್ತೇನೆ. ಒಬ್ಬ MLA MP ಆಗ್ಲಿಕ್ಕೆ ಎಲ್ಲಿಂದಾನೋ ಬಂದು ನಮ್ಮ ಕ್ಷೇತ್ರದವರೆಲ್ಲ ಕಾಂಗ್ರೆಸ್ನವರು, ಕಾಂಗ್ರೆಸ್ನ ಅಭ್ಯರ್ಥಿ ಇವತ್ತು ನಮ್ಮ ಕ್ಷೇತ್ರದವರ, ಅವ್ರಿಗೂ ಈ ಕ್ಷೇತ್ರಕ್ಕೆ ಸಂಬಂಧ ಇದೆಯಾ? ಅವ್ರ ಕ್ವಾಲಿಫಿಕೇಶನ್ ಏನಪ್ಪಾ ಅಂದ್ರೆ ಆಗರ್ಭ ಶ್ರೀಮಂತರು, ಜಾತಿ ಇದೆಯಂತ. ಇದ ಕ್ವಾಲಿಫಿಕೇಶನ್. ಅಭಿವೃದ್ಧಿ ಮಾಡಿರ್ತಕ್ಕಂಥ ಹಿನ್ನೆಲೆ ಏನಿದೆ? ನೀವು ಜನರಿಗೋಸ್ಕರ, ಈ ಭಾಗದ ಜನರಿಗೋಸ್ಕರ ಸೇವೆ ಮಾಡಿರೋದೇನಿದೆ? ಇದು ನಿಮ್ ಕ್ವಾಲಿಫಿಕೇಶನ್ ಇರಬೇಕಾಗಿತ್ತು. ಆದ್ರೆ ನಿಮ್ಗೆ ಯಾವ ಕ್ವಾಲಿಫಿಕೇಶನ್ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾನು ದಯಮಾಡಿ ನನ್ನ ಕ್ಷೇತ್ರದ ಜನತೆಗೆ ಮನವಿ ಮಾಡ್ತೇನೆ. ಈ ಕ್ಷೇತ್ರದಿಂದ ಇವತ್ತು ನಿಮ್ಮ ಸಹೋದರನಾಗಿ ಮೊಟ್ಟ ಮೊದಲನೇ ವ್ಯಕ್ತಿ ಲೋಕಸಭೆಗೆ ಪ್ರವೇಶ ಮಾಡಲಿಕ್ಕೆ ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ಕುಳಿತುಕೊಳ್ಳುವಂತ ಸದನದಲ್ಲಿ ನನಗೆ ಪ್ರವೇಶವನ್ನ ಮಾಡಲಿಕ್ಕೆ ನೀವೆಲ್ಲ ಕೂಡ ಆಶೀರ್ವಾದ ಮಾಡಿ ಅಂತ ತಾವೆಲ್ಲ ಕೂಡ ಮಾಡಿ. ನನ್ನ ಕ್ರಮ ಸಂಖ್ಯೆ 4, ಚಿಹ್ನೆ ಕಮಲ, ಕಮಲಕ್ಕೆ ಮತ. ನೀವೆಲ್ರಿಗೂ ಕೂಡ ಹಿತವನ್ನ ಬಯಸಿ ನನ್ನ ಮಾತು ಮುಗಿಸ್ತೇನೆ. ಈಗ ತಾನೇ ನನ್ನ ಆತ್ಮೀಯರು ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ಶಿವಾನಂದ್ರವರು ಬಂದಿದ್ದಾರೆ. ತಮ್ಮನ್ನ ಉದ್ದೇಶ ಮಾಡಿ ಕೆಲವು ಮಾತುಗಳನ್ನ ಆಡ್ತಾರೆ.
ಬ್ರೋ ಆಯ್ತು, ಬೇರೆ ಯಾರೋ ಮಾತಾಡ್ತಿದ್ದಾರೆ, ಇಲ್ಲ ಅದೇನು.
ಕಟ್ ಮಾಡಿ, ಬೇರೆ ಯಾರೋ ಮಾತಾಡ್ತಿದ್ದಾರೆ. ಕಟ್ ಮಾಡಿ.
ಪರಿತ್ರಾಣಾಯ ಸಾಧೂನಾಂ, ಪರಿತ್ರಾಣಾಯ ಸಾಧೂನಾಂ ಧರ್ಮೋ ಧರ್ಮ ರಕ್ಷತಿ. ಈ ಭೂಮಿ ಎಂತ ಭೂಮಿ ಇದು! Nandhi ಗಡ್ಡ నాయన, Nandhi గడ్డలో పుట్టినామయ్యా. ఎక్కడ?